ಒಂದು ಅಡಿಕೆ ಕೊಯ್ಲಾಗ್ತಿದೆ, ಹಾಗೆ ನೆಂಟರು ಬಂದ್ರೆ ಪುಗೆ ಕಾರ್ಯಕ್ರಮ ನಡೀತಾ ಇದೆ. ಹಾಯ್ ಫ್ರೆಂಡ್ಸ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆ ತಿಂಡಿ ಆಯಿತು. ಆ ತಿಂಡಿಗೆ ಏನಂತಂದರೆ ಕಬ್ಬಿನ ಹಾಲಿನ ಮುಳುಕ, ಅಂದರೆ ಪಡ್ಡು ಅಂತ ಹೇಳ್ತಾರಲ್ಲ, ಅದು ತಿಂಡಿ ಆಯಿತು. ಈಗ ಇವತ್ತು ಇವತ್ತಲ್ಲ ನಿನ್ನೆಯಿಂದಲೇ ನಮ್ಮ ಮನೆಯಲ್ಲಿ ಅಡಿಕೆ ಕೊಯ್ಲಾಗ್ತಾ ಇದೆ. ನಿನ್ನೆನೂ ಫುಲ್ ಕೆಲಸ, ಇವತ್ತು ಕೂಡ ಫುಲ್ ಕೆಲಸ. ಇವತ್ತು ಮುಗಿಬೋದು ಅಂತ ಇದ್ದೀವಿ, ನೋಡಬೇಕು. ಅದು ಬೇರೆ ದಾದ ಈಗ ಒಂದು ಮದುವೆಗಂತ ಹೋಗ್ತಾರಾ, ಅದಾದಮೇಲೆ ನಂದು ಅಣ್ಣಂದು ಅಮ್ಮಂದು ಜನದ ಕೆಲಸ ಆಗ್ತದೆ. ಆಮೇಲೆ ಈಗ ನಮ್ಮದೆಲ್ಲ ಕ ಮನೆ ಕಡೆದೆಲ್ಲ ಕೆಲಸ ಆಯಿತು. ಸಿಂಗಾರಿಗೆಲ್ಲ ಕಚ್ಕೊಟ್ಟು ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು ಅನ್ನ ಮಾಡಿ ಮೀನು ಸಾರು ಮಾಡಿ ಈಗೆಲ್ಲ ಕೆಲಸಗಳನ್ನ ಮೊದಲೇ ಮುಗಿಸ್ಕೊಂಡಿದ್ದೀನಿ. ನಮ್ಮದು ಇವತ್ತು ಅಡಿಕೆ ಕೊಯ್ಲಿನ ದಿನ ಹಳ್ಳಿಯಲ್ಲಿ ಹೇಗಿರುತ್ತೆ ಅನ್ನೋದನ್ನು ಇವತ್ತು ವ್ಲಾಗ್ ಮಾಡ್ತೀನಿ. ಸೊ ನೀವೆಲ್ಲರೂ ಕೂಡ ಕೊನೆವರೆಗೂ ನೋಡಬೇಕು. ಹಾಗೆ ಈಗ ತೋಟಕ್ಕೆ ಹೋಗ್ಲಿಕ್ಕೆ ಸಿದ್ಧ ನಾವು. Let's go. ನೋಡಿ, ಇದು ಮಳೆಗಾಲದಲ್ಲಿ ನೆಟ್ಟಿರೋ ಹಸಿಮೆಣಸಿನ ಗಿಡ ಆಗಿತ್ತು. ಆಗಂತೂ ಕಾಯಾಗಲಿಲ್ಲ, ಈಗ ಬಿಸಿಲು ಬಂದಿದೆ, ಕಾಯಾಗ್ತಾ ಇದೆ. ನೋಡಿ, ಸುಮಾರಾಗಿದೆ ಹಸಿಮೆಣಸಿನಕಾಯಿ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನಾವು ನೆಟ್ಟಿರೋ ಗಿಡದಲ್ಲಿ ಈ ಥರ ಕಾಯಿಗಳನ್ನೆಲ್ಲ ನೋಡಿದಾಗ. So beautiful, so elegant, just looking like a dash dash dash. Friends, comment ಮಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ ಹೂವು, ನೋಡ್ತಾ ಇದ್ರೆ ಖುಷಿ ಅನ್ಸತ್ತೆ. ನೋಡಿ, ಇದು ವೈಟ್ ಕಲರ್ ಅಲ್ಲ, ಭಾರಿ ಮನ್ಸಿಗೆ ಖುಷಿ ಅಂತ ಅನ್ಸುತ್ತೆ ನೋಡಿದಾಗ. ಇದೆಲ್ಲ ನಿನ್ನೆ ಕೊಯ್ದಿರೋದು, ಇದಲ್ಲ ಇದೆಲ್ಲ ಸ್ವಲ್ಪ ನಿನ್ನೆ ತೋಟದಿಂದೆಲ್ಲ ಇಕ್ಕ ಬಂದಿರೋ ಅಡಿಕೆ ಒಣಸಿರೋದು. ಈಗ ನನ್ನ ಸಿಂಗಾರಿಯನ್ನು ತೋರಿಸ್ತೇನೆ ನಿಮಗೆ, ತುಂಬ ದಿನ ಬಿಟ್ಟಿದೆ ನೋಡಿ. ಸಿಂಗಾರು ಅಂತ ಮಾಡ್ತಿದ್ದೆ ಸಿಂಗಾರು. ಸಿಂಗಾರಿ ಈ ವರ್ಷ ಕೂಗ್ತಾ ಇದ್ಲು ಹೀಟಿಗೆ ಬಂದು, ಹಾಗಾಗಿ ಇವಳಿಗೆ ಇಂಜೆಕ್ಷನ್ ಅನ್ನ ಮಾಡಿಸ್ತೀವಿ. ಇನ್ನು ರಿಸಲ್ಟ್ ಗೊತ್ತಾಗ್ಲಿಲ್ಲ, ಒಂದು ಎರಡರಿಂದ ಮೂರು ತಿಂಗಳು ಹೋಗಬೇಕು. ಆಮೇಲೆ ಡಾಕ್ಟ್ರನ್ನ ಕರೆಸಿ ಚೆಕ್ ಮಾಡಿಸ್ಬೇಕು. ಹಾಗೇನೆ ಇವಳನ್ನ ಹೊರಗಡೆ ಎಲ್ಲ ಕಟ್ತಾ ಇದ್ದೀವಿ. ಒಂದಿನ ಬ್ಲಾಗಲ್ಲಿ ತೋರಿಸ್ತೀನಿ ಆಯ್ತಾ ಇವಳನ್ನ ಹೊರಗಡೆ ಎಲ್ಲ ಕಟ್ಟೋದು. ಆಮೇಲೆ ಚಂದು ನೋಡಿ, ಚಂದು ಅಕ್ಕಚ್ ಕುಡಿದಿಲ್ಲ ಅಂತ ಎಲ್ಲೇ ಇಟ್ಟಿದೆ, ಕುಡ್ದಿದ್ದಾಳೆ, ಖಾಲಿ ಮಾಡಿದ್ದಾಳೆ. ಸಿಂಗಾರಿ ಒಂದು ಪ್ರಶ್ನೆ ಫ್ರೆಂಡ್ಸ್ ನಿಮಗೆ ಇವತ್ತಿನ ಬ್ಲಾಗಲ್ಲಿ. ಇವತ್ತು ನಮ್ಮ ಮನೇಲಿ ಬಂಗಡೆ ಸಾರು. ಬಂಗಡೆಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಆನ್ಸರ್ ಮಾಡಿ ಆಯಿತಾ ಕಾಮೆಂಟ್ ಸೆಕ್ಷನಲ್ಲಿ. ಬಂಗಡೆಗೆ ಇಷ್ಟವಿಲ್ಲದ ದಿನ ಯಾವುದು ಅಂತ ಪ್ರಶ್ನೆ. ಆನ್ಸರನ್ನು ಎಷ್ಟು ಜನ ಮಾಡ್ತೀರಿ ಅಂತ ನೋಡ್ತೀನಿ. ಸಿಂಪಲ್ ಆಗಿರೋದು ಕಾಮೆಂಟ್ ಮಾಡಿ ಆಯಿತಾ, ನೋಡೋಣ. ನೋಡಿ ಫ್ರೆಂಡ್ಸ್ ನಮ್ಮ ತೋಟ. ನೋಡಿ ಫ್ರೆಂಡ್ಸ್, ಅಲ್ಲಿ ಕೊನೆ ಕೊಯ್ಲು ಮಾಡ್ತಾ ಇದ್ದಾರೆ ದೋಟಿಯಲ್ಲಿ. ಈಗ ನಮ್ಮದು ಅಡಿಕೆ ಹೆಕ್ಕೋ ಕೆಲಸ ಇಲ್ಲಿಂದ ಶುರು ಆಗ್ತದೆ. ಬೆಳಿಗ್ಗೆ ಇಲ್ಲಿಂದ ಅಲ್ಲಿ ತನಕ ಕೂಡ ಹೆಕ್ಕೋದಿದೆ. ಹಾಗೆ ಅವ್ರು ಮುಂದೆ ಹೋಗ್ತಾ ಇರ್ತಾರೆ, ನಾವು ಕೂಡ ಅವರನ್ನು ಫಾಲೋ ಮಾಡ್ಕೊಳ್ತಾ ಹೋಗ್ಬೇಕು. ಫ್ರೆಂಡ್ಸ್, ನಮ್ದು ಅಡಿಕೆ ಕೊಯ್ಲಾಗ್ತಿದೆ. ಹಾಗೆ ನೆಂಟರು ಬಂದರು, ನಮ್ಮ ದೊಡ್ಡಮ್ಮನ ಮಕ್ಕಳು ಬೇಬಕ್ಕ, ರೂಪಕ್ಕ ಮತ್ತು ದೀಪಕ್ಕ. ಇಲ್ಲೆಲ್ಲ ಒಪ್ಪುಗೆ ಕಾರ್ಯಕ್ರಮ ನಡೀತಾ ಇದೆ.
ಆಗ್ನಂಗೆ ಮಾಡ್ರೆ ಬಪ್ಪನ, ಆಗ್ನಂಗೆ ಬಪ್ಪನ ಮಾಡ್ರೆ, ಬಪ್ಪನ್ ಮಾಡ್ರೆ ಹಂಗೆಯ ಹೀಗೆ. ಹಂಗೆಯ ಯಾರ್ದಾರ ತಾಲಿ ತಕೋದು.
ಇದು ಹೆಂಗ್ ಕುಯ್ಯುದೆ? ಬಿಡೆ ಬಿಡೆ ಬಿಡೆ, ನಾ ಕೊನಿಗೆ ತಗೋಯ್ತು ತಡಿ.
ಹೋಗ ಬಗ್ಗೆ ಹಿಡ್ಕೊಡ.
ತಡಿ ತಡಿ.
ಏ ಅದು ಅವ್ರ ಮನಿ ತೋಟ ಈಚಿಗ್ ಬಾರೆ.
ಸಣ್ಣದಯ್ಯ ದೊಡ್ಡದು ನಂಗೆಲ್ಲ ಒಂದು ಕೊನೆ ಕೊಯ್ಯುವ ನೋಡ್ದೆ, ಅದು ವಿಡಿಯೋ ಮಾಡ್ಕೊಳ್ಬೇಕು ಅವಾಗ.
ಸಣ್ಣ ಮ ಸಣ್ಣ ಮರನ್ ಕೊಯ್ಲಕ್ಕಿ
ಒಂದು ಕೊಯ್ಯೆ, ಸಣ್ಣ ಕೊನೆ ಕೊಯ್ಯೆ.
ಓದೋದು ಅಡ್ಡಿಲ್ಲ ನೋಡು ಬಾಬಾ.
ಯಾವ್ದು ಅದು ಬೇಡ್ವೆ, ಕೊಯ್ಲೆಲ್ಲರ ಸಣ್ಣದ್ ಮರನ್ ಕೊಯ್ಲಕ್ಕಿ.
ಅವರು ಒಂದು ಸಾಹಸನ ಮಾಡ್ತಾ ಇದ್ದಾರೆ ಈಗ.
ಹಾ
ಮತ್ತೆ ಮರ ಹತ್ತು ಕೆಲಸ ಇಲ್ಲ, ಇದೇ ಬೆಸ್ಟ್.
ಒಜ್ಜಿ ಬರುದಿತ್ತಮ್ಮ ಅದು.
ಹೌದು ಹೌದು, ಒಬ್ಬ ಹಿಡಿಬೇಕು ಬಲೀಲಿ.
ಈಗ ಒಬ್ಬನೇ ಕೊಯ್ಯೋದ ಇದು, ಒಬ್ಬ ಮಾಡುದ
ಹಾ
ಬಲಿ ಮತ್ತೆ ಬಲಿ ಅದೆಯಾ?
ಹೌದಾ, ಇಲ್ಲ ಅದೇ ಎಲೆ ಇಲ್ಲ ನೋಡು, ಇಲ್ಲದೆ ನೋಡು ಬಲೆ, ಇಲ್ಲದೆ ನೋಡು, ಇದ್ರಾಗ ಹಿಡುದು
ಸಣ್ಣ ಮಾಡ್ತೀಯ ಮರ ದೊಡ್ಡದ
ಅದೇ ಬೀಳ್ತಿದೆ ಹೋಗ.
ಬೀಳ್ತಿದ್ದಂಗ ಹೋಗಿ ಹಿಡಿಬೇಕು ಇದ್ರಾಗೆ.
ಒಬ್ಬ ಅದೇ ಸಣ್ಣ ಮಾಡ್ತೀಯ ಮರ ಇಲ್ಲಿ ಸಣ್ಣದಿದ.
ನಿಂಗ್ ಸಣ್ಣ ಮರ ಕೊಡುವನ್ ಹೇಳಿ
ಸಣ್ಣ ಮರಕ್ಕಿಲ್ಲ, ಸಣ್ಣ ಮಾಡುದ.
ಅದೇಯ, ನೀ ಅದ್ರ ಗೂಡ್ ರಾಸ್ ಬೀಳ್ವೆ ಹೇಳಿ.
ನಾ ಒಂದು ಕೊನೆ ಕೊಯ್ತೀನಿ, ಕೆಳಗ್ ಹೋಗಿ
ನೋಡಿ ಕೆಳಗೆ ಹೋಗು, ಹೂವು ಕೊನೆಗೆ ಹೋಗ್ಕೋಬೇಕು. ಹ್ಞೂ ಹೂವು.
ಹಾ ಅದ್ ಬಗ್ಗೆ ತಗ್ಗದೆ. ಅವರೆಲ್ಲ ಜಿಂಕೆ ಮರಿನ ಜಿಂಕೆ ಮರಿನ ಅಂದೆ.
ಅಲ್ಲ, ಮ್ಯಾನ ಕೊನೆಗೆ ಹಾಕುವೆ.
ನಿಮ್ಗೂ ಎಲ್ಲ ಕೊಡ್ತ್ರು ಒಂದೊಂದು ಕೊಯ್ಬೇಕು. ಹೇ
ಬೇಡ, ಹಿಡಿದು ಬೇಡ ಮ್ಯಾನೆಲ್ಲ.
ಏ ಹೊಡಿರಿ ಚಪ್ಪಾಳಿನ.
ಓಲಿ ಓಲಿ ಕೆಳಗೆ ಅದೇ ಸಾಲಾಗ ಹೋಗು, ಕೆಳಗೆ ಹೋಗ, ಕೆಳಗೆ ಹೋಗು, ಅದೇ ಸಾಲಾಗ ಅದೇ ಮುಂದೆ ತಗ್ಗು ಮಾಡ್ಬೇಕು.
ಯಾವ್ದಾ ಎಲ್ಲ
ಕೊಯ್ದು ಹಾಕೋ.
ದಿನ ಬೇಬಕನ್ ಕರೆಸ್ಲಿಕ್ಕೆ ಅದ
ಅಲ್ಲಿ ಅಲ್ಲಿ ಮುಂದೋಗು, ಮತ್ತೆ ಮುಂದೋಗು, ಆ ಜಡಿ ಚಕ್ಕದಲ್ಲಿ ಹೋಗು.
ಎಲ್ಲ.
ಇನ್ನೊಂದೆಲ್ಲ ಬಂದಿದ್ದಾರೆ ನೋಡು.
ಹಾ ತಗ್ಗಂದೆ ಇದು ಅಲ್ಲೇ ಬೇಬಕ್ ಆಚೆಗೆ. ಹಾ ಅಲ್ಲೇ ಕೆಳಗನ್ ಮರ ಮರ ಕೊಂಡು ಮಾಡ್ತಾ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ. ಹೇಗೆ ಚಲೋ ಇತ್ತು ದಿನೇ?
ಆ ಅಲ್ವೇ ಲೈಫ್ ಆಳು ಕೊಡು ಬಂದು ನಾವೇ ದೊಡ್ಡ ಮಾಡ್ಕೊಂಬಾಯ್ತದೆ.
ಹಾ ಹಾ ಹಾ, ಮತ್ತೊಂದು ಹೊಸ ಕೋಳಿ.
ಸಿದಲ್ಲಿ ಒಂದ್ ಮಾದಿಗೆರೆ, ಸಿದಲ್ಲಿ ಒಂದ್ ಮಾದಿಗೆರೆ.
ಅವ್ರಿಬ್ಬರನ್ನ ಕರೀರೆ.
ಏ ಬಾರ.
ದೋಟಿ ಹಿಡ್ಕ, ಒಬ್ಳ ಕೈಲಿ ದೋಟಿ ಕೊಡು,
ತಂಬಾರ ತಂಬಾರ.
ಒಬ್ಳ ಕೈಲಿ ಬಲಿ ಕೊಡು, ಸರಿ ಆಯ್ತದೆ. ಬನ್ರ ಫೋಟೋ ಹೊಡೋಕೆ. ಫ್ರೆಂಡ್ಸ್, ಅಡಿಕೆ ಕೊಯ್ಲು ಅರ್ಧದಲ್ಲಿ ನಿಲ್ಲುತ್ತು. ಟೈಮು ಹನ್ನೊಂದು ಗಂಟೆ. ಬಂದ ಇಲ್ಲಿ ವಿಡಿಯೋ ಮಾಡೋದಿದೆ, ಅದು ಸ್ಟ್ಯಾಂಡ್ ಅದ ತಕ ಬತ್ತೆ. ನಮ್ಮ ಅಕ್ಕನ ಕಡೆಯವರೆಲ್ಲ ಬಂದಿದ್ದಾರಂತ ಬೇಗನೆ ಮುಗಿಸ್ತೀವಿ. ಒಂದು ಹನ್ನೊಂದುವರೆ ಹಿಂಗೈತೇನ. ಮತ್ತೆ ದಾದು ಕೂಡ ಮದ್ವೆಗೆ ಹೋಗ್ಬೇಕಿತ್ತಲ್ಲ, ಹಂಗಾಗಿ ಈಗ ಒಂದು ಬ್ರೇಕು. ಮಧ್ಯಾಹ್ನ ನಂತರನೇ ಆಯ್ತು ಅಡಿಕೆ ಕೊಯ್ಲು. ಸೊ ಬನ್ನಿ ಮನೆಗೆ ಹೋಗುವ. ಬರ್ತಾ ಇದ್ದಾರೆ. ಮೈ ಮರೆ ಬಿಡ್ತಾ ಅತ್ಲಾಗ ಹೋಗು ಇವತ್ತೇ.
ಯಾವ್ದಜ್ಜಿ? ನಾಯಿ ಬಂದೆ ಇದ್ರ ಸೆರಗಲ್ಲಿ
ಹ್ಮ್
ನೂರೈವತ್ತು ರೂಪಾಯಿ ತಗೊಂಡ್ಬಂದೆ ರಿಕ್ಷಾಗೆ. ಅವ್ನು ನೂರೈವತ್ತು ರೂಪಾಯಿ ಕೊಟ್ಟ, ನಾ ತುಂಬ ಐವತ್ತು ರೂಪಾಯಿ ಇಟ್ಕೊಂಡು ಅವ್ರಿಬ್ರು ಹೇಳ್ದೆ.
ರಾಕಿ ಬಾ, ಇಲ್ಲಿ ಬಾ, ನೀನ್ ಒಡ್ತು ಬಂದದೆ ಮಾತಾಡ್ಸು.
ರಿಕ್ಷಾಗೆ ನೂರೈವತ್ತು ರೂಪಾಯಿ.
ಅದೇಯ ಬರ.
ಕೊಚ್ಚಿ ಕೊಚ್ಚಿ ಗಾಯ ಹೋಗುತ್ತಂತೆ.
ಈಗ ಒಂದು ಹನ್ನೆರಡೂವರೆ ಒಂದು ಗಂಟೆ ಆಯಿತು. ಇನ್ನೊಂದು ತಾಸಿನ ಕೆಲಸ ಮಾಡಿ ಹೋಗುವ ಅಂತೇಳಿ ಮತ್ತೆ ತೋಟಕ್ಕೆ ಬಂದ್ವಿ. ನಮ್ಮ ಅಕ್ಕನ ಕಡೆಯವರೆಲ್ಲ ಮಚ್ಚಿಕೋಡಿ ದೊಡ್ಡವನ ಮನೆಗೆ ಹೋದ್ರಂತೆ. ಇವತ್ತು ತೋಟ ಮನೇಲಿ ಕಾರ್ತಿಕ್ ಪೂಜೆ ಉಂಟು, ಹಾಗಾಗಿ ಅಲ್ಲಿಗೆ ಹೋದ್ರು ಫ್ರೆಂಡ್ಸ್. ಉಳಿಯೋದಿಲ್ಲ ಅವರು, ನಾಳೆ ಸೋಮವಾರನ, ಹಾಗಾಗಿ ಆ ಮಕ್ಕಳೆಲ್ಲ ಶಾಲೆಗೆ ಹೋಗೋರು ಇದ್ದಾರೆ. ಹಾಗೆಯೇ ನಮ್ಮ ದೀಪಕ್ಕ ಪಂಚಾಯತಲ್ಲಿ ಡ್ಯೂಟಿ ಮಾಡ್ತಾರೆ, ಅಲ್ಲಿಗೆ ಹೋಗಿ ಜಾಯ್ನ್ ಆಗಬೇಕು. ನಿನ್ನೆ ಕನಕದಾಸರ ಜಯಂತಿ ಇರೋದ್ರಿಂದ ಸುಮ್ಮನೆ ಇಲ್ಲಿ ನಮ್ಮ ಮನೆ ಅಜ್ಜಿ ಮನೆ ಅಂತೆಲ್ಲ ಓಡಾಡ್ಕೊಂಡು ಹೋಗುವಂತ ಬಂದಿದ್ದರು. ಹಾಗೆ ಒಂದೆರಡು ತಾಸಿದ್ರು ನಮ್ಮ ಮನೇಲಿ ಅಷ್ಟೇ, ಹಾಗೆ ಹೋದರು. ಇವಾಗ ಮತ್ತೆ ಒಂದೂವರೆ ಹೀಗೆ ಊಟಕ್ಕೆ ಹೋಗಬೇಕು. ಅಲ್ಲಿ ತನಕ ಸ್ವಲ್ಪ ಅಡಿಕೆ ಎಲ್ಲ ಹೆಕ್ಕಿ ಹೋಗುವ ಅಂತೇಳಿ ಮತ್ತೆ ಪುನಃ ತೋಟಕ್ಕೆ ನಮ್ಮ ಪಯಣ. ನಮ್ಮ ಬೇಬಕ್ಕನ ಅಮ್ಮನ ಮನೆ ಬಂದು ನಮ್ಮ ಚಿಕ್ಕೋಳಿ ದೊಡ್ಡಮ್ಮನ ಮನೆ, ಹಾಗಾಗಿ ಅವ್ರ ಮನೆಯಲ್ಲೇ ಉಳಿದು ಹೋಗ್ತಾರೆ ಬೆಳಿಗ್ಗೆ. ಈಗ ಒಂದು ತಾಸಿಗಂತ ವರ್ಕರ್ಸ್ ಚೇಂಜ್ ಆಗಿದ್ರು. ಅಣ್ಣ ಕೊಯ್ತಿರೋದು, ಅಮ್ಮ ಈ ಥರ ಪಾಟಲ್ಲಿ ಹಿಡಿತಾ ಇರೋದು. ದಾದಾ ಮದುವೆಗೆ ಹೋಗಿದ್ದಾರೆ, ಹಾಗಾಗಿ ಆವಾಗಿನ ಥರ ಯಥಾ ಪ್ರಕಾರ ಅಡಿಕೆ ಹೆಕ್ಕೋದು.
ಇದು ನಿನ್ನೆ ವಿಡಿಯೋ, ಆದರೆ ಇವತ್ತಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವರ್ಷದಲ್ಲಿ ಒಂದಿನನೂ ಕೂಡ ಇಬ್ಬರಣ್ಣನ ತಿಂದೇ ಇಲ್ಲಾಗಿದ್ವಿ, ಅಂತೂ ಇವತ್ತಿನ ದಿನ ತಗೊಂಡು ಬಂದಿದ್ದರು. ಹಾಗೇನೆ ಅದರದ್ದು ಪಾಯಸವನ್ನು ಮಾಡ್ತಾ ಇದ್ದೀವಿ ಆಯಿತಾ. ನಮ್ಮ ಕಡೆ ಎಲ್ಲ ಇದು ಈ ಟೈಮಲ್ಲೆಲ್ಲ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದರ ಟೇಸ್ಟ್ ಹೇಗಿರುತ್ತೆ ಅಂತ ಕೇಳೋದಾದರೆ, ಅಂದರೆ ತಿಂದಾಗಿದ್ದವರು ಇದರ ಟೇಸ್ಟ್ ಹೇಗಿರುತ್ತೆ ಅಂತ ಕೇಳೋದಾದರೆ, ಇದು ಸೇಮ್ ಕರ್ಬೂಜ ಹಣ್ಣನ್ನು ತಿಂತೀವಲ್ಲ, ಸೇಮ್ ಅದೇ ಫ್ಲೇವರು, ಅದೇ ಟೇಸ್ಟು, ಹಾಗೆಯೇ ಎಲ್ಲನೂ ಕೂಡ ಅದೇ ರೀತಿಯೇ ಇರುತ್ತೆ. ಬಟ್ ನೋಡ್ಲಿಕ್ಕೆ ಮಾತ್ರ ಹಣ್ಣು ಚೇಂಜ್ ಮತ್ತು ಸಿಪ್ಪೆ ಎಲ್ಲನೂ ಚೇಂಜ್ ಅಷ್ಟೇ. ಬಾಳೆಹಣ್ಣಿನ ಸುಲಿದ ಥರನೇ ಇದರ ಸಿಪ್ಪೆ ಕೂಡ ತೆಗಿಬೇಕಾಗ್ತದೆ. ಹಾಗೆ ಇದಕ್ಕೆ ಹಾಲನ್ನು ಕೂಡ ಹಾಕಿ ಮಾಡ್ಬೋದು. ನಾವು ತೆಂಗಿನ ಹಾಲನ್ನು ಅರೆದು ಹಿಂಡಿ ಹಾಕಿದ್ವಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸಕ್ಕರೆ ಅಥವಾ ಬೆಲ್ಲ ಯಾವುದು ಕೂಡ ಹಾಕ್ಬೋದು. ಆಮೇಲೆ ಏಲಕ್ಕಿ ಈ ಥರದ್ದೆಲ್ಲ ಹಾಕಬೇಕು, ಪಾಯಸ ಮಾಡುವಾಗ ಹಾಕ್ತಾರಲ್ಲ ಆ ಥರ ಇನ್ ವಸ್ತುಗಳನ್ನೆಲ್ಲ ಹಾಕಬೇಕು. ಅದಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿದರೆ ಗಮ್ಮತ್ತಿರುತ್ತೆ ಈ ಪಾಯಸ. ಸೊ ತುಂಬ ತಂಪು ಇದು, ಹಾಗಾಗಿ ತುಂಬ ರುಚಿ ಕೂಡ ಆಗಿರುತ್ತೆ. ನನಗಂತೂ ಫೇವ್ರೇಟ್, ನಮ್ಮೆಲ್ರಿಗೂ ಕೂಡ ತುಂಬ ಫೇವ್ರೇಟ್. ನಿಮಗೆ ಈ ಹಣ್ಣು ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ ಆಯಿತಾ.
ಸೊ ಮಧ್ಯಾಹ್ನ ಊಟ ಮುಗಿಸಿ ನಾವು ತೋಟಕ್ಕೆ ಹೋಗಿ ಅಡಿಕೆ ಕೊಯ್ಲೆಲ್ಲ ಮುಗಿಸಿ ಅಡಿಕೆ ಹೆಕ್ಕೋದನ್ನು ಕೂಡ ಮುಗಿಸ್ಕೊಂಡು ಈಗ ಮನೆಗೆ ಬಂದಾಯಿತು. ಅಡಿಕೆ ಎಲ್ಲನೂ ಕೊನೆಯೆಲ್ಲನೂ ಸುಮಾರೆಲ್ಲ ಒಣಗಿಸಿದಾಗಿದೆ. ಇನ್ನು ತೆರೆ ಅಡಿಕೆ ಎಲ್ಲ ಇದೆ, ಅದನ್ನೆಲ್ಲ ಬೇರೆ ಬೇರೆ ಮಾಡಿ ಒಣಗಿಸ್ಬೇಕು, ಅದನ್ನೆಲ್ಲ ಅದನ್ನು ಮಾಡ್ತಾರೆ. ಹಾಗೆ ಇವತ್ತಿನ ವ್ಲಾಗನ್ನು ಎಂಡ್ ಮಾಡುವ ಅಂತ ಅಂದ್ಕೊಂಡು ಸಂಜೆ ಆದರೂ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆಯಿಂದ ಕೆಲಸ ಎಲ್ಲ ಮಾಡಿ ಸುಸ್ತಾಗಿದೆ, ಸ್ನಾನ ಎಲ್ಲನೂ ಆಗಿ ಈಗ ಆಯಿತು. ಹಾಗೇನೆ ರೆಸ್ಟ್ ಮಾಡೋದು ನಮ್ಮದು. ಇನ್ನು ಫ್ರೀ ಆದಾಗ ಬ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.